ಇನ್ನು ನೋಡಿ, ಇಲ್ಲಿಂದ ಈ ದೇವರು ದಿಂಡ್ರು ಅಂತ ಬೇರೆ ಬೇರೆ ದೇಶಗಳಿಗೆ ಹೋಗುವಂಥವ್ರ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. ಪಾಕಿಸ್ತಾನಕ್ಕೂ ಕೂಡ ಹೋಗ್ತಾರೆ. ಆದರೆ ಹೋಗುವವನೊಬ್ಬನನ್ನು ಪೊಲೀಸರು ಹಿಡಿದಿದ್ದಾರೆ. ಯಾಕಂದರೆ ಇಲ್ಲಿನ ಸೇನಾ ನೆಲೆಗಳ ವಿವರಗಳನ್ನು ಆ ಗೂಢಾಚಾರಿ ಕೊಡ್ತಾ ಇದ್ದ ಅಂತ. ದೇವೇಂದ್ರ ಸಿಂಗ್ ಅನ್ನುವಂಥವನು ಆತನ ಹೆಸರು. ಇವನೊಬ್ಬ ದೇಶದ್ರೋಹಿ. 2024ರ ನವೆಂಬರ್ನಲ್ಲಿ ದೇವೇಂದ್ರ ಸಿಂಗ್ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ದ. ಕರ್ತಾರ್ಪುರ್ ಕಾರಿಡಾರ್ ಮುಖಾಂತರ ಪ್ರಯಾಣ ಗೊತ್ತಿದೆ ನಿಮಗೆ. ಕರ್ತಾರ್ಪುರ್ ಸಿಖ್ಖರಿಗೆ ಬಹಳ ಮಾನ್ಯವಾಗಿರುವಂಥ ಪ್ರದೇಶ ಅದು. ಗುರುನಾನಕರಲ್ಲಿದ್ದರು ಅನ್ನುವಂಥ ಮಾತಿದೆ. ದೊಡ್ಡ ದೊಡ್ಡ ಸಂಗತಿ ಇದೆ ಕರ್ತಾರ್ಪುರ್ ಇದ್ರ ಬಗ್ಗೆ. ನೆಕ್ಸ್ಟ್ ಯಾವಾಗಾದರೂ ಒಂದ್ಸರಿ ಅದ್ರ ಬಗ್ಗೆ ನಾನು ವಿವರಗಳನ್ನು ಕೊಡ್ತೀನಿ. ಸೊ ಅಲ್ಲಿದ್ದಂಥ ಚಾದರ್ ಬಗ್ಗೆನೇ ಕೂಡ ಈ ಸಿಖ್ಖರಿಗೂ ಮತ್ತು ಮುಸಲ್ಮಾನರಿಗೂ ಜಗಳ ಆಗಿತ್ತು. ಕೊನೆಗೆ ಅದನ್ನು ಹರಿದು ಕೊಡಲಾಯಿತು, ಅದನ್ನು ಅರ್ಧ ಮಾಡಿ ಕೊಡಲಾಯಿತು. ಅಂದರೆ ಅಷ್ಟು ಶ್ರೇಷ್ಠ ಅಂತ ಭಾವಿಸ್ತಾರೆ ಪಾಕಿಸ್ತಾನದಲ್ಲಿರುವಂಥ ಜನರು
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಕೂಡ, ಜೊತೆಗೆ ಭಾರತದಲ್ಲಿರುವಂಥ ಜನರೂ ಕೂಡ. ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಇವನು ದೇವೇಂದ್ರ ಸಿಂಗ್ ಗೂಢಾಚಾರಿಕೆ ಮಾಡಿದ್ದ. ಯಾಕಂದರೆ ಇವನನ್ನು ಹನಿ ಟ್ರ್ಯಾಪ್ ಮಾಡಿ ಸಿಕ್ಸಿದ್ರು, ನಿನ್ನ ಮರ್ಯಾದೆ ಹರಾಜಾಗ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವನು ಆ ಮಾಹಿತಿನ ಕೊಡ್ತಾ ಇದ್ದ. ಕರ್ತಾರ್ಪುರ್ ಹೆಸರಲ್ಲಿ ಹೋಗೋದು, ಯಾತ್ರೆ ಹೆಸರಲ್ಲಿ ವಿವರಗಳನ್ನು ಕೊಡೋದು. ಕೈತಾಲ್ನಲ್ಲಿ ಇವನನ್ನು ಬಂಧಿಸಲಾಗಿದೆ. ದೇವೇಂದ್ರ ಸಿಂಗ್ ಇವನ ಹೆಸರು. ಕೈತಾಲ್ನಲ್ಲಿ ಇವನನ್ನು ವಶಕ್ಕೆ ಪಡೆಯಲಾಗಿದೆ.